ಹಾ, ಇದೆ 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 ಮೈ ಬೇಟೋರಸ್ ಇದೆ ಇದೆ ದೇಖ.
ಯಾರು ಬಿಡ್ತಾರ? ಸದ್ ಹಿಡಿದು ಅದಕ್ಕೆ ಹೋಯ್ತಾರಿ ಸದಾ.
ದಿಡೋ ಕಾಯ್ ಬೇಡವ್ರಿ ಬೇಡವ ಇದೇಗಿ.
ಸಿಂದಗಿ ತಾಲೂಕಿನ ಸೋಮಜಾಳ ಗ್ರಾಮದಲ್ಲಿ ಶುಕ್ರವಾರ ನಸುಕಿನ ಜಾವ ಚಿರತೆ ಬಲೆಗೆ ಬಿದ್ದಿದೆ. ಪೋಸ್ಟ್ ಮಾಸ್ಟರ್ ಅಮೀನ್ ಪಟೇಲ್ ಬಾಬುಲಾಲ್ ಮೊಕಾಶಿ ಇವರ ಜಮೀನಿನಲ್ಲಿ ಚಿರತೆ ಸೆರೆ ಸಿಕ್ಕಿದೆ. ಗ್ರಾಮಸ್ಥರು ಚಿರತೆ ನೋಡಲು ಮುಗಿಬಿದ್ದಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿಯಲ್ಲಿ ಸ್ಥಳಕ್ಕೆ ಧಾವಿಸಿ ಕೂಡಲೇ ಚಿರತೆ ತನ್ನ ವಶಕ್ಕೆ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಕಳೆದ ಆರು ತಿಂಗಳಿಂದ ಚಿರತೆಯ ಬೋನಿಗೆ ಹಾಕಬೇಕು ಅಂತ ಅರಣ್ಯ ಇಲಾಖೆ ಹಗಲು ರಾತ್ರಿ ಶ್ರಮ ವಹಿಸ್ತಾ ಇತ್ತು. ನಿನ್ನೆ ತಡರಾತ್ರಿ ಈ ಚಿರತೆ ಬೋನಿಗೆ ಬಿದ್ದಿದೆ. ಮಾನ್ಯ ಶ್ರೀ ಶಿವಶರಣಯ್ಯ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು, ಶ್ರೀ ಭಾಗ್ಯವಂತ ಮಸೂತಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು ಸಿಬ್ಬಂದಿಯ ನೇತೃತ್ವದಲ್ಲಿ ಪ್ರಾದೇಶಿಕ ಅರಣ್ಯ ವಲಯ ಸಿಬ್ಬಂದಿಗಳು ಕಾರ್ಯಾಚರಣೆ ಮಾಡಲಾಗಿತ್ತು. ರಾಜು ಬಿರಾದಾರ್ ವಲಯ ಅರಣ್ಯಾಧಿಕಾರಿಗಳೊಂದಿಗೆ ಪ್ರಿಯಾಂಕಾ, ಎಸ್ ಎಸ್ ಬಿರಾದಾರ್, ವಿಠಲ್, ಶಿವಾನಂದ, ಮುತ್ತಪ್ಪ, ಬೀರೇಶ, ಗುರು ರಾಮಗಿರಿ ಮಠ್ ಇವರೆಲ್ಲ ಟೀಮ್ ಸೇರಿ ನಿನ್ನೆ ತಡರಾತ್ರಿಯ ಬಿದ್ದ ಚಿರತೆಯನ್ನು ಇಂದು ಬೆಳಗಾವಿಗೆ ಶಿಫ್ಟ್ ಮಾಡಿದ್ದಾರೆ. ಒಟ್ಟಾರೆಯಾಗಿ ಸೋಮಜಾಳದ ಜಾಲದಲ್ಲಿ ಚಿರತೆ ಜಾಲದಲ್ಲಿ ಸಿಕ್ಕಾಕೊಂಡಿದೆ. ಒಟ್ಟಾರೆಯಾಗಿ ಜಿಲ್ಲೆಯಲ್ಲಿ ಸೋಮಜಾಳ ತಾಲೂಕಿನ ಸುತ್ತಮುತ್ತಲೂ ಎಂಟು ಹಳ್ಳಿಗಳಲ್ಲಿ ಚಿರತೆಯ ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಈಗ ಜನರು ನಿಟ್ಟುಸಿರು ಬಿಟ್ಟಂತಾಗಿದೆ. ಒಟ್ಟಾರೆಯಾಗಿ ಅರಣ್ಯ ಇಲಾಖೆಯ ಸಿಬ್ಬಂದಿಗೆ ಶ್ಲಾಘನೀಯ ಕಾರ್ಯ ಎನ್ನಲಾಗ್ತಾ ಇದೆ. Sayankala Express, Vijayapura.